ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದಿದ್ದ ಕಲ್ಲು ತೂರಾಟ ಪ್ರಕರಣ ಇದೀಗ ಮತ್ತಷ್ಟು ತೀವ್ರತೆ ಪಡೆದುಕೊಂಡಿದೆ. ಈಗಾಗಲೇ ಹುಬ್ಬಳ್ಳಿಯ ಅಂಜುಮನ್ ಇ ಇಸ್ಲಾಂ ಸಂಸ್ಥೆ ಚುನಾವಣೆ ರಂಗೇರುತ್ತಿದ್ದಂತೆಯೇ ಗಲಭೆ ಪ್ರಕರಣದ ಬಂಧಿತರ ಕುಟುಂಬಸ್ಥರ ಆಕ್ರೋಶ ಮುಗಿಲು ಮುಟ್ಟಿದೆ. ಹೌದು, ಇದೇ ಹದಿನೆಂಟರಂದು ನಡೆಯುವ ಚುನಾವಣೆಗೆ ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಈ ನಿಟ್ಟಿನಲ್ಲಿ ಅಂಜುಮನ್ ಸಂಸ್ಥೆ ಚುನಾವಣೆ ನಡೆಸದಂತೆ ಮಹಿಳೆಯರು ಕಣ್ಣೀರು ಹಾಕುತ್ತಿದ್ದಾರೆ. ಹಳೇ ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಜೈಲು ಸೇರಿರುವ ಕುಟುಂಬಸ್ಥರಿಂದ ಕಣ್ಣೀರು ಹಾಕಿದ್ದು, ನಾಮಪತ್ರ ಸಲ್ಲಿಕೆ ಆಗುತ್ತಿರುವ ಅಭ್ಯರ್ಥಿಗಳಿಗೆ ಅಡ್ಡಗಟ್ಟಿ ಆಕ್ರೋಶ ಹೊರಗಾಗುತ್ತಿರುವ ಪಾಲಕರು ಕೂಡಲೇ ಬಿಡುಗಡೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಅಭ್ಯರ್ಥಿಗಳು ಮತ್ತು ಪಾಲಕರ ನಡುವೆ ವಾಗ್ವಾದ ನಡೆದಿದ್ದು, ಮೊದಲು ನಮ್ಮ ಮಕ್ಕಳನ್ನು ಜೈಲಿನಿಂದ ಮುಕ್ತಗೊಳಿಸಿ ಆಮೇಲೆ ಅಂಜುಮನ್ ಸಂಸ್ಥೆಯ ಚುನಾವಣೆ ನಡೆಸಿ, ನಮ್ಮ ಮಕ್ಕಳಿಲ್ಲದೆ ಜೀವನ ನಡೆಸುವುದು ಕಷ್ಟಕರವಾಗಿದೆ. ಇನ್ನು ಎರಡು ತಿಂಗಳು ಕಳೆದ್ರೆ ನಮ್ಮ ಮಕ್ಕಳು ಬಂಧನವಾಗಿ ಎರಡು ವರ್ಷ ಕಳೆಯುತ್ತದೆ. ನಮ್ಮ ಮಕ್ಕಳು ಯಾವುದೇ ತಪ್ಪು ಮಾಡಿಲ್ಲ, ಆದರೂ ಪೊಲೀಸರು ನಮ್ಮ ಮಕ್ಕಳನ್ನು ಅರೆಸ್ಟ್ ಮಾಡಿದ್ದಾರೆ. ಈಗ ಮಕ್ಕಳನ್ನು ಮೊದಲು ಬಿಡುಗಡೆ ಮಾಡಲು ಕಾನೂನು ಹೋರಾಟ ಮಾಡಿ ಆಮೇಲೆ ಚುನಾವಣೆ ಮಾಡಿ ಎನ್ನುತ್ತಿರುವ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಒಂದ್ ಹಿಂದೂ ಹುಡುಗನ ಐತ.
ये कटिंग करे ಮಾಡಕ್ ಹೋಗಿದ್ರಿ ನಮ್ಮ ಮಗ.
ಅವ ಪವನ್ ಅಂದ್ರ ಅವಂಗ ಬಿಟ್ಟು ಜಮೀರ್ ಅಂದ್ರ ಇವ್ನ್ ತಗೊಂಡೋಗ್ಯಾರ ನೋಡ್ರಿ. ಅವ್ನ್ ಕಾಲ ಮುದ್ದ್ ಮಾಡಾಕ ಬರಂಗಿಲ್ಲ, ಓಡಾಕು ಬರಂಗಿಲ್ಲ, ಮುದ್ದಿನೂ ಆಗಂಗಿಲ್ಲ ಕಾಲ. ಅಂತ ಹುಡುಗ ತಗೊಂಡೋಗ್ಯಾರ ನೋಡ್ರಿ ಪೊಲೀಸ್ರ.
पूछे तुम लोग बच्चा भी राम नहीं, तुम लोग बच्चा भी जन्मा नहीं। वो बच्चा को क्या हालत हो रही क्या नहीं, शुगर हुआ। हाँ, क्या बोल रहे हम बढ़ते ही हमें हमारे बच्चा को बाहर रखो पहला। हमारे बच्चे तरस रहे हैं, बोले कि हमारे खाना नहीं सो पानी नहीं सो। हमारे बच्चे का क्या बिजरा मालूम तुम्हें जब आता नहीं तो बड़े ये लगे कहीं के काम किए तुम्हारे।